Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಭಾಳಷ್ಟು ಮಂದಿ ವಾಟ್ಸಪ್ ಗ್ರೂಪ್ ನಾ ಬಿಡಾತೇನೆ, ಅದನ್ನ ಹಾದಿ ಕಾಯ್ಬೇಡ್ರಿ. ನೀವು ಸಬ್ಸ್ಕ್ರೈಬ್ ಆದ್ರಿ ಅಂದ್ರೆ, ಪೇಜ್ ಫಾಲೋವರ್ ಆದ್ರೆ ನೇರವಾಗಿ ಬಿಡ್ಗುಡ್ದ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಈಗ ಒಂದು 15-20 ದಿವಸದಿಂದ ಒಂದು ತೊಡೆ ಮಂದಿ ನನಗೆ ಫೋನ್ ಮಾಡತ್ತಾರ. ಪಾಪ ಅವ್ರದ್ದೇನು ತಪ್ಪಿಲ್ಲ. ಗೌಡ್ರ, ನಿಮ್ಮ ವಾಹಿನಿ ಒಳಗೆ ಬಂದ್ಮ್ಯಾಗ ಎಲ್ಲ ಇಂಪ್ಯಾಕ್ಟ್ ಆಗ್ತಿರ್ತಾವೆ, ಆ್ಯಕ್ಷನ್ ಆಗ್ತಿರ್ತಾವೆ. ಆದ್ರೆ ಒಂದು 15-20 ದಿವಸ ಆತು ನೀವು ಕಾರ್ಪೊರೇಷನ್ ಈ ವೆಗಾ ಹೆಲ್ಮೆಟ್ ಚಿಂಡಕಂದ ಎಲ್ಲಿಗೆ ಬಂತು? 3 ಕೋಟಿ ರೂಪಾಯಿ ಟ್ಯಾಕ್ಸ್ ತಪ್ಪಿಸಿದ್ರು, 3 ಕೋಟಿ ಮ್ಯಾಗ ರೀಮೆಜರ್ಮೆಂಟ್ ಮಾಡಕ್ಕೆ ಹೋದ್ರು, ಅದು ಎಲ್ಲೆಲ್ಲಿ ಬಂತು, ಅದನ್ನು ಮಾಡಿದ್ದ ಏನೇನಾತು ಅಂಥೇಳಿ ನನಗೆ ಫೋನ್ ಮಾಡಿ ಮಾಡಿ ಕೇಳ್ತಿರ್ತಾರೆ. ಯಾಕಂದ್ರೆ ಅವ್ರು ಫೋನ್ ಮಾಡಿ ಕೇಳೋದ್ರಾಗ ಏನೂ ತಪ್ಪಿಲ್ಲ. ಆದರೆ ಕಮಿಷನರ್ ಶುಭಾ ಅವರೇ, ನಾವೊಮ್ಮೆ ನಡು ಮಾತಾಡಿದಾಗ ನಾವು ಅದಕ್ಕೆ 3 ಕೋಟಿ ಎಷ್ಟೋ ನಾನು ಫೈನ್ ಮಾಡಿದ್ದೀನಿ, ರಿಕವರಿ ಮಾಡ್ತೀವಿ ಅಂದ್ರಿ, ಮೆಜರ್ಮೆಂಟ್ ಮಾಡಕ್ಕೆ ಹಚ್ಚಿದ್ದೀರಿ. ಆ ಸಂಬಂಧಪಟ್ಟಂಥ ಅಲ್ಲಿ RI Malik ಗುಂಡಪ್ಪನವ್ರು, ಅವನ ಮ್ಯಾಗ ಏನು ಆ್ಯಕ್ಷನ್ ತೊಗೊಂಡ್ರಿ? ಧರ್ಮನಾಥ್ ಕೋರಿ R1 ಮ್ಯಾಗ ಏನು ಆ್ಯಕ್ಷನ್ ತೊಗೊಂಡ್ರಿ? ನೀವು ಕಾರ್ಪೊರೇಷನ್ಗೆ ಬರಬೇಕಾದಂಥ ಟ್ಯಾಕ್ಸನ್ನು ವಸೂಲಿ ಮಾಡಬೇಕಾದಂಥ ನಿಮ್ಮ ಸಿಬ್ಬಂದಿ ಏನು ಮಾಡಿದಾರೆ ಅನ್ನೋದು ನಿಮ್ಗೆ ನೋಡುವುದು ಆಗ್ತೈತೋ ಇಲ್ಲೋ ಅಂತ ಅವ್ರು ಕೇಳಿದ್ದನ್ನು ನಾನು ನಿಮ್ಮನ್ನು ಕೇಳತ್ತೇನೆ. ಯಾಕಂದ್ರೆ ನೀವು ಅವ್ರ ಕಡೆಯಿಂದ ಏನಾರೇ ಅಥವಾ ಯಾವುದೇ ಪ್ರೆಷರ, ಒತ್ತಡ ಅಥವಾ ಏನಾರು ಯಾವುದಕ್ಕಾರೆ ನೀವು ಮಣದಿದ್ರೆ ಹೇಳಿಬಿಡ್ರಿ ಅವ್ರಿಗೆ. ಏನು ಮಾಡ್ರಿ ಅಂದ್ರೆ ಕ್ಲೀನ್ ಚಿಟ್ ಕೊಟ್ಬಿಡ್ರಿ ಅವ್ರಿಗೆ. ಮತ್ತು ಅವ್ರು ಸಾಧ್ಯ ಆತಂದ್ರೆ ನಿಮ್ಮ ಇದ್ರಾಗನ ಪ್ರಮೋಷನ್ ಮಾಡಿಬಿಡ್ರಿ ಅವ್ರಿಗೆ. ಮತ್ತೆ ಯಾವ್ದಾರ ಚಲೋ ಜಾಗ ಪ್ರಮೋಷನ್ ಮಾಡಿ ಕೊಟ್ಬಿಡ್ರಿ. ಯಾಕಂದ್ರೆ ನಮಗೂ ಕಿರಿಕಿರಿ ತಪ್ತೈತೆ ಅದ. ನಾವು ಬಂದು ಮಂದಿಗೆ ಫೋನ್ ಹೇಳೋದು, ಹಾಂ, ನೀವು ಒಂದು ಎರಡೆರಡು ಮೂರು ಮೂರು ತಿಂಗಳಾದರೂ ಅದ್ರ ಬಗ್ಗೆ ನಿಮ್ಗೆ ಕೈ ಕಟ್ತೈತೆ ಅಂದ್ರೆ, ಆ್ಯಕ್ಷನ್ ತೊಗೊಳಕ್ಕಾಗೋದಿಲ್ಲ ಅಂದ್ರೆ ನೀವು ಆತ್ಮಾವಲೋಕನ ಮಾಡ್ಕೋರಿ ಶುಭ ಅವರ. ಈ ಒಂದು ವಿಷಯದಾಗ ನೀವು ಅದನ್ನು ರಿಕವರಿ ಮಾಡೋ ಮಟ್ಟ ನಾವಂತೂ ಬಿಡುವುದಿಲ್ಲ. 2 ದಿವ್ಸ ನೀವು ನಿಮ್ಮ ಟೇಬಲ್ ಮ್ಯಾಗ ಇಟ್ಕೊಂಡು ಕುಂಡಾಕ ಸಾಧ್ಯ ಐತಿ? ಮುಂದಿನ ದಿನಮಾನದಾಗ ನಿಮಗೆ ತೊಂದರೆ ಮಾತ್ರ ನೀವು ಮಾಡ್ಕೋಬೇಡ್ರಿ. ಯಾರನ್ನೂ ಉಳ್ಸಕ್ಕೆ ಹೋಗಿ ಕಮಿಷನರ್ ಅವರೇ ನೀವು ತೊಂದರೆ ಮಾಡ್ಕೋಬೇಡ್ರಿ. ಆ ಮಲ್ಲಿಕ್ ಗುಂಡಪ್ಪನವರಾಗಲಿ, ಧರ್ಮನಾಥ್ ಕೋರಿ ಅಲ್ಲೇ ಮತ್ತೀಗ ಯಾವ್ಯಾವ ಕುಲ್ಲಾ ಜಾಗ ಅದಾವು, ಏನು ಅದಾವು, ಒಬ್ಬ ನಗರ ಸೇವಕಗೆ ಕುಲ್ಲಾ ಜಾಗ ಕೊಟ್ಟು ಬಂದಂಥವ ಮಲ್ಲಿಕ್ ಗುಂಡಪ್ಪನವ್ರು, ಅವ್ರನ್ನ ಇನ್ನೂ ಉಳಿಸ್ತಾರೆ ನೀವು. ಹಾಂ, ಧರ್ಮನಾಥ್ ಕೋರಿ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಗಳು ಅದಾವ. ನಿಮ್ಮ ಬಗ್ಗೆ ಜನ ಹೆಂಗೆ ವಿಶ್ವಾಸ ಇಡಕ್ಕೆ ಸಾಧ್ಯ ಐತಿ? ಅದಕ್ಕೆ ದಯಮಾಡಿ ನಿಮಗೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಕ್ಕಾಗಲಿಲ್ಲ ಅಂದ್ರೆ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟು ಪ್ರಮೋಷನ್ ಮಾಡಿರಿ. ಇಲ್ಲಾಂದ್ರೆ ಸಾಧ್ಯ ಆತಂದ್ರೆ ನಿಮ್ಮ ಜಾಗಕ್ಕೆ ಅವ್ರು ಏರಿ ಬಂದು ಕುಂಡುವಂಗಿತ್ತಂದ್ರೆ ಅದನ್ನು ಬೇಕಾದ್ರೆ ಮಾಡಿರಿ. ನಾವು ಹೇಳೋದು ತಪ್ಪಾಗ್ತೈತಿ. ಮತ್ತಿದು ಕೊನೆಯ ಒಂದು ಸಂದೇಶ, ಕೊನೆಯ ಎಚ್ಚರಿಕೆ ನಿಮಗೆ. ಅದನ್ನು ನಾವು ರಿಕವರಿ ಮಾಡಲಿಲ್ಲ ಅಂದ್ರೆ ನೀವು ಅಂಕ್ಯ ತ್ರಾಸ್ನ್ಯಾಗ ಬರ್ತೀರಿ. ನಿಮಗೆ ನಾಳೆ ಯಾರೂ ರಕ್ಷಣೆ ಮಾಡೋದಿಲ್ಲ ಅಂಥೇಳಿ ನಿಮಗೆ ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.